Agni, forever on fire.
Yediyurappa ಕೇಸೇ ಬೇರೆ, ಸಿದ್ದರಾಮಯ್ಯ ಕೇಸೇ ಬೇರೆ. ಬಿಎಸ್ವೈ ಮೇಲೆ ತನಿಖೆ ಮುಗ್ದಿತ್ತು, ಅದಕ್ಕೆ ರಾಜೀನಾಮೆ ಕೊಟ್ಟರು. ಇನ್ನೂ ಸಿದ್ದರಾಮಯ್ಯ ವಿರುದ್ಧ ತನಿಖೆಯೇ ಶುರುವಾಗಿಲ್ಲ, ಆಗ್ಲೇ ರಾಜೀನಾಮೆ ಕೇಳಿದ್ರೆ ಹೇಗೆ ಅಂತ ಸಚಿವ Satish Jarkiholi ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ತೊಂಬತ್ತು ದಿನ ಇದೆ, ಇರಿ ಕಾಯಿರಿ, ತನಿಖೆ ಮುಗಿಲಿ, ಆಮೇಲೆ ನೋಡೋಣ, ಸಿಎಂ ಜೊತೆ ನಾವೆಲ್ಲ ಇರ್ತೀವಿ ಅಂತ ಸಚಿವ Satish Jarkiholi ಅವರು ಮಾತನಾಡಿದ್ದಾರೆ. ಬಿ ಎಸ್ ಯಡಿಯೂರಪ್ಪನವರ ಕೇಸೇ ಬೇರೆ, ಸಿದ್ದರಾಮಯ್ಯನವರ ಕೇಸೇ ಬೇರೆ. ಯಡಿಯೂರಪ್ಪನವರ ಕೇಸ್ನಲ್ಲಿ ಪ್ರಾಥಮಿಕ ತನಿಖೆ ಆಗಿತ್ತು, ಅದೇ ರೀತಿಯಾಗಿ ಅವರ ವಿರುದ್ಧ ಬಂದಿರುವಂತಹ ಗಂಭೀರ ಆರೋಪ ನಿಜ ಅಂತ ಪ್ರೂವ್ ಆಗಿತ್ತು. ಹಾಗಾಗಿ ಅವರನ್ನ ಅರೆಸ್ಟ್ ಮಾಡಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಆದ್ರೆ ಸಿದ್ದರಾಮಯ್ಯನವರ ಕೇಸ್ನಲ್ಲಿ ಇನ್ನೂ ಎಫ್ಐಆರ್ ದಾಖಲಾಗಿದೆ ಅಷ್ಟೇ, ಇನ್ನೂ ತೊಂಬತ್ತು ದಿನ ಟೈಮ್ ಇದೆ, ತನಿಖೆ ಆಗ್ಬೇಕು, ಅದಾದ ಬಳಿಕ ವರದಿ ಬರಬೇಕು. ಈಗಲೇ ರಾಜೀನಾಮೆ ಕೊಡಿ ಅಂದ್ರೆ ಹೇಗೆ? ರಾಜೀನಾಮೆ ಎಲ್ಲ ಕೊಡಲ್ಲ ಸಿದ್ದರಾಮಯ್ಯನವರು, ಅವ್ರ ಬೆನ್ನಿಗೆ ನಾವು ನಿಂತಿದ್ದೇವೆ ಅಂತ ಸಚಿವ Satish Jarkiholi ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನೋಡಿ, ನಾವು ಪದೇ ಪದೇ ಹೇಳ್ತಾ ಇದೀವಿ, ಆ ಕೇಸಿಗೆ ಬೇರೆ, ಅದು ಆಲ್ರೆಡಿ ಕೇಸು ಕೋರ್ಟ್ನಲ್ಲಿ ಇತ್ತು, ಅವ್ರು ಆಲ್ರೆಡಿ ವರದಿ ಕೊಟ್ಟಿದ್ರು ಅಲ್ಲಿ ಕೇ ಕೋರ್ಟ್ಗೆ. ಹಂಗಾಗಿ ಇನ್ನೂ ಇವ್ರಿಗೆ ಯಾವುದೂ ವರದಿನೂ ಇಲ್ಲ, ಏನೂ ತನಿಖೆನೂ ಇಲ್ಲ. ಸೊ ಇವ್ರಿಗೆ ಅವ್ರಿಗೆ ವ್ಯತ್ಯಾಸ ಭಾಳಷ್ಟಿದೆ. ಆ ಕೇಸನ್ನು ಹೋಲಿಸಿದಾಗ ವ್ಯತ್ಯಾಸ ಭಾಳ ಇದೆ ಯಡಿಯೂರಪ್ಪ ಅವ್ರ ಕೇಸು, ಸಿದ್ದರಾಮಯ್ಯ ನೋಡೋಣ, ಅವಾಗ ಕಾಯಿ ನೋಡ್ಬೇಕು. ಕೋರ್ಟ್ ಏನೋ ಅಬ್ಸರ್ವೇಷನ್ ಮಾಡ್ತೈತೆ ನೋಡೋಲ್ಲ, ಇನ್ನೂ ಯಾರು ಮಾಡ್ದ ಅವ್ರ ವಾದ ಏನಿದೆ. ಯಾಕೆ ಇನ್ನೂ ಎರಡು ದಿವಸ ಆಗಿಲ್ಲ, ಅವ್ರು ಇನ್ನೂ ತನಿಖೆನೇ ಪ್ರಾರಂಭ ಆಗಿಲ್ಲ. ಮತ್ತು ಈಗ ಕೊಡೋದ್ರೆ ಅಟ್ಲೀಸ್ಟ್ ಅವ್ರಿಂದ ಏನೋ ತಪ್ಪಾಗಿದ್ರೆ ಕೇಳ್ಬೋದು. ಇನ್ನೂ ಇನ್ನೂ ಟೂ ಡೇಸ್ ಇನ್ನೂ ಪ್ರಾರಂಭ ಆಗಿಲ್ಲ. ಈ ಹಂತದಲ್ಲಿ ಕೇಳೋದು ಎಷ್ಟು ಮಟ್ಟಿಗೆ ಸರಿ ಅದು ಕೋರ್ಟ್ ಡಿಸಿಷನ್ ಕೊಡ್ಬೇಕಷ್ಟೆ. ಇಲ್ಲ, ಅದಕ್ಕೆ ತನಿಖೆ ಎದುರಿಸಲೇಬೇಕಲ್ಲ, ತನಿಖೆ ಬಿಟ್ಟು ಅಂತ ಹೋಗ್ಲಿಕ್ಕೆ ಆಗೋಲ್ಲ. ಒಂದ್ಸಲ ಕೋರ್ಟ್ ಆದೇಶ ಮಾಡಿದ್ಮೇಲೆ ತನಿಖೆಯಿಂದ ಹೊರಗುಳಿಲಿಕ್ಕೆ ಆಗೋಲ್ಲ. ತನಿಖೆನ ಎದುರಿಸಲೇಬೇಕು, ಎದುರಿಸ್ತಾರೆ. ನೋಡಿ, ನಾವು ಪದೇ ಪದೇ ಹೇಳ್ತಾ ಇದೀವಿ.